Good morning friends. ಈಗ ಮತ್ತೊಮ್ಮೆ ನಾವು ಇಂಗ್ಲೀಷ್ನಲ್ಲಿ ಇರುವ ಕ್ರಿಯಾಪದಗಳು ಅಥವಾ ವರ್ಬ್ಸು ಮತ್ತು ಅವುಗಳ ಪ್ರೆಸೆಂಟ್ ಟೆನ್ಸು, ಪಾಸ್ಟ್ ಟೆನ್ಸು ಮತ್ತು ಪಾಸ್ಟ್ ಪಾರ್ಟಿಸಿಪಲ್ಲು ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳುತ್ತಾ, ಈ ಇವತ್ತಿನ ಮೊದಲನೇ ವರ್ಬು ಅಲೋ ಅಂದರೆ ಅಪ್ಪಣೆ ಕೊಡು. ಸ್ಪೆಲ್ಲಿಂಗ್ ನೋಡ್ ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, A double L O W, allow ಅಂದರೆ ಅಪ್ಪಣೆ ಕೊಡು. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಇದರ ಪಾಸ್ಟ್ ಟೆನ್ಸು ಅಲೌಡ್ ಅನ್ಬೇಕು. ಅಲೌಡ್ ಅಂದರೆ ಅನುಮತಿಸಲಾಗಿದೆ ಅಂತ ಆಗುತ್ತೆ, ಅನುಮತಿಸಲಾಗಿದೆ ಅಂತ ಆಗುತ್ತೆ. ಇದರ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಅಲೌಡ್ ಅನ್ಬೇಕು, ಅರ್ಥ ಮಾತ್ರ ಅನುಮತಿಸಲಾಗಿದೆ ಅಂತ ಆಗುತ್ತೆ. ನಂತರ next verb is that absorb ಅಂದರೆ ಹೀರಿಕೊಳ್ಳು. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಇದರ ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ಅಬ್ಸಾರ್ಬ್ಡ್, ಅಬ್ಸಾರ್ಬ್ಡ್ ಅಂದರೆ ಹೀರಿಕೊಳ್ಳಲ್ಪಟ್ಟಿತ್ತು ಅಂತ ಆಗುತ್ತೆ. ಇದರ ಇದು ಪಾಸ್ಟ್ ಟೆನ್ಸ್ ಇದೆ. ಇದರ ಪಾಸ್ಟ್ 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 ಪಾರ್ಟಿಸಿಪಲ್ ಕೂಡ ಅದೇ ಆಗಿದೆ, ನೋಡ್ಕೊಳ್ಳಿ. ಅಬ್ಸಾರ್ಬ್ಡ್ ಅಂದರೆ ಅಬ್ಸಾರ್ಬ್ಡ್ ಅಂದರೆ ಹೀರಿಕೊಳ್ಳಲ್ಪಟ್ಟಿತು, ಹೀರಿಕೊಳ್ಳಲ್ಪಟ್ಟಿತ್ತು ಆಗುತ್ತೆ. ನೆಕ್ಸ್ಟ್ ವರ್ಬು ಇದು that appear ಅಂದರೆ ಕಾಣಿಸಿಕೊಳ್ಳುತ್ತವೆ ಅಥವಾ ಕಾಣಿಸಿಕೊಳ್ಳುವಂತಾಗುತ್ತೆ. ಇದು ಪ್ರೆಸ್ ಪ್ರೆಸೆಂಟ್ ಟೆನ್ಸ್ ಇದೆ. ಇದರ ಪಾಸ್ಟ್ ಟೆನ್ಸು ಅಪಿಯರ್ಡ್, ಅಪಿಯರ್ಡ್ ಅಂದರೆ ಕಾಣಿಸಿಕೊಳ್ಳುವಂತಾಗುತ್ತೆ. ಇದು ಪಾಸ್ಟ್ ಟೆನ್ಸ್ ಇದೆ. ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಅದೇ ಹೇಳ್ಬೇಕು, ಅಂದರೆ ಅಪಿಯರ್ಡ್ ಅಂತ ಆಗುತ್ತೆ. ಅಂದರೆ ಅರ್ಥ ಕನ್ನಡದಲ್ಲಿ ಕಾಣಿಸಿಕೊಂಡಿತು ಅಂತಾಗುತ್ತೆ. ನೆಕ್ಸ್ಟು ವರ್ಬು ಇದು that apply ಅಂದರೆ ಅನ್ವಯಿಸುವಂತಾಗುತ್ತೆ. ಅಂದರೆ ನೀವು ಯಾವುದೇ ನೌಕರಿ ಅಥವಾ ಜಾಬ್ಗೆ ಅಪ್ಲೈ ಮಾಡಬೇಕಾಗತ್ತೆ, ಅಂದರೆ ನೀವು ಅನ್ವಯಿಸ್ಬೇಕಾಗ ಅನ್ವಯಿಸಬೇಕಾಗತ್ತೆ. ಅದು ಪ್ರೆಸೆಂಟ್ ಟೆನ್ಸ್ ಇದೆ. ಅದರ ನಂತರ ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಅಪ್ಲೈಡ್ ಅಂದರೆ ಅನ್ವಯಿಸಲಾಗಿದೆ ಅಂತ ಆಗುತ್ತೆ. ಇದರ ಪಾಸ್ಟ್ ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಅಪ್ಲೈಡ್ ಅಂತ ಆಗುತ್ತೆ. ಅಪ್ಲೈಡ್ ಅಂದರೆ ಗೊತ್ತು ನಿಮಗೆ, ಅನ್ವಯಿಸಲಾಗಿದೆ ಅಂತ ಆಗುತ್ತೆ. Next verb is that argue, A R G U E, A R G U E ಅಂದರೆ ವಾದಿಸುವಂತಾಗುತ್ತೆ. ಇದು ಪ್ರೆಸೆಂಟ್ ಪ್ರೆಸೆಂಟ್ ಟೆನ್ಸ್ ಇದೆ. ಇದರ ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ಆರ್ಗ್ಯೂಡ್ ಅನ್ಬೇಕು. ಆರ್ಗ್ಯೂಡ್ ಅಂದರೆ ವಾದಿಸಿದರು ಅಂತಾಗುತ್ತೆ. ಅಂದರೆ ನಾವು ಆರ್ಗ್ಯೂಡ್ ಅಂದರೆ ವಾದಿಸಿದನು, ವಾದಿಸಿದಳು, ವಾದಿಸಿದನು ಮತ್ತು ಅಥವಾ ಸಾರಿ ಅಥವಾ ವಾದಿಸಿದೆ ಅಂತ ಹೇಳೋಕ್ಕಾಗುತ್ತೆ. ಇದು ಪಾಸ್ಟ್ ಟೆನ್ಸಲ್ಲಿ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಆರ್ಗ್ಯೂ ಅನ್ಬೇಕು, ಅಂದರೆ ವಾದಿಸಿದ ಅಂತಾಗುತ್ತೆ. ಅಂದರೆ ಮತ್ತೆ ಹೇಳ್ತಾ ಇದ್ದೀನಿ, ವಾದಿಸಿದನು, ವಾದಿಸಿದಳು, ವಾದಿಸಿದನು, ವಾದಿದೆ, ವಾದಿಸಿದರು ಅಂತ ಹೇಳೋಕ್ಕಾಗುತ್ತೆ. ನೆಕ್ಸ್ಟು ವರ್ಬು ಇದು that arrest ಅಂದರೆ ಬಂಧನ. ಇದು ಪ್ರೆಸೆಂಟ್ ಇದೆ. ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಅರೆಸ್ಟೆಡ್ ಅಂದರೆ ಬಂಧಿಸಲಾಯಿತು ಆಗುತ್ತೆ. Next verb next participle past ಪಾರ್ಟಿಸಿಪಲಲ್ಲಿ ಅದೇ ಹೇಳಬೇಕು, ಅರೆಸ್ಟೆಡ್ ಅಂದರೆ ಬಂಧಿಸಲಾದ ಬಂಧಿಸಲಾಗಿದೆ ಅಂತಾಗುತ್ತೆ. Next verb is that attack ಅಂದರೆ ದಾಳಿ ಅಥವಾ ಆಕ್ರಮಣ ಅಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ.
ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಅಟ್ಯಾಕ್ಡ್ ಅಂದರೆ ದಾಳಿ ಮಾಡಿದರು ಅಥವಾ ಆಕ್ರಮಿಸಿದಂತಾಗುತ್ತೆ. ಇದರ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಅಟ್ಯಾಕ್ ಆಗಬೇಕು, ಅಂದರೆ ದಾಳಿ ಮಾಡಿದರು ಅಥವಾ ಆಕ್ರಮಿಸಿದಂತಾಗುತ್ತೆ. ನೆಕ್ಸ್ಟ್ ವರ್ಬು ಇದು that attract ಅಂದರೆ ಆಕರ್ಷಿಸುವಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಇದರ ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಅಟ್ರಾಕ್ಟೆಡ್. ಅಟ್ರಾಕ್ಟ್ ಅಂದರೆ ಆಕರ್ಷಿಸಿತು, ಆಕರ್ಷಿಸಿತು ಅಂತಾಗುತ್ತೆ. ಇಲ್ಲಿ ನೀವು ಆಕರ್ಷಿಸಿದನು, ಆಕರ್ಷಿಸಿದಳು, ಆಕರ್ಷಿಸಿದೆ, ಆಕರ್ಷಿಸಿದಳು ಅಂತ ಹೇಳ್ಬೇಕಾಗುತ್ತೆ. ಇದರ ಪಾಸ್ಟ್ ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಮತ್ತೊಮ್ಮೆ ಅಟ್ರಾಕ್ಟ್ ಅನ್ಬೇಕು. ಇಲ್ಲಿ ಕೂಡ ಆಕರ್ಷಿಸು ಅಂತ ಅರ್ಥ ಅರ್ಥ ಬರುತ್ತೆ. ಇಲ್ಲಿ ಕೂಡ ಆಕರ್ಷಿಸಿದನು, ಆಕರ್ಷಿಸಿದಳು, ಆಕರ್ಷಿಸಿದರು, ಆಕರ್ಷಿಸಿದೆ ಅಂತ ಹೇಳೋಕ್ಕಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಿಗೋಣ. ಆದ್ರು ಕೂಡ ಇಂಗ್ಲೀಷಲ್ಲಿರುವ ಟೆನ್ಸಸ್ ಅಥವಾ ಕಾಲಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂತ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you very much.